ಕಳೆದ ಒಂಬತ್ತನೇ ತಾರೀಕಿನ ರಾತ್ರಿಯಿಂದ ಹತ್ತನೇ ತಾರೀಕಿನ ಬೆಳಗ್ಗೆವರೆಗೆ ಮಧ್ಯರಾತ್ರಿಯಲ್ಲಿ ಆಗಿರುವಂಥ ಒಂದು ಘಟನೆ ಶಹಾಬಾದ್ ತಾಲೂಕಿನ ಮುತ್ಗಾ ಗ್ರಾಮ.
और मेरी वॉइस नहीं है तो डाल दो।
ನಮ್ಮ ಕೋಲಿ ಸಮಾಜದ ಗುರುಗಳು ಪೂಜನೀಯರಾದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಲಾಯಿತು. ನಮ್ಮ ಸಮಾಜದ ಬಂಧು ಬಾಂಧವರು ಪ್ರತಿಯೊಂದು ಕಡೆ ಇದು ಏನು ಆಕ್ರೋಶಗೊಂಡು ಸ್ಟ್ರೈಕ್ಗಳು ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಆ ಒಂದು ಪ್ರತಿಭಟನೆ ಅದಕ್ಕೆ ಸ್ಪಂದಿಸಿ ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲೆಯ ಎಲ್ಲ ಪೊಲೀಸ್ ಸಿಬ್ಬಂದಿ ಬಹಳ ಕಷ್ಟಪಟ್ಟು ಒಂದು ಚಾಕಚಕ್ಯತೆಯಿಂದ ಆ ಆರೋಪಿ ಈಗ ಬಂಧಿಸಿದರು. ಅದು ಯಾರು ಮಾಡ್ಯಾರ ಅನ್ನುವಂಥ ಒಂದು ಕ್ಲೂ ತೊಗೊಂಡು ಅವ್ರಿಗೆ ಬಂಧಿಸಿದ್ರು. ಬಂಧಿಸಿದಾಗ ನಮ್ಮವರೇ, ನಮ್ಮ ಸಮಾಜದವರೇ ಆದಂಥ ಅವ್ವಣ್ಣ ಮ್ಯಾಕಿಯವರು ಹೋಗಿ ಇವರು ಮಾಡಿಲ್ಲ, ಇವರು ಮಾಡ್ಯಾರ, ಇವರು ಮಾಡಿಲ್ಲ ಅಂತ ಹೇಳಿದ ಬಳಕ ಇನ್ನೊಬ್ರು ಯಾರು ಮಾಡ್ಯಾರ ಅಂತ ಹೇಳ್ಬೇಕಲ್ಲ, ಅದು ಅವರು ಹೇಳಲಿಲ್ಲ. ಅವ್ರು ಮಾಡಿಲ್ಲ, ಅವ್ರು ತಪ್ಪಿತಸ್ಥರಲ್ಲ ಅನ್ನುವಂಥ ಒಂದು ಒಂದು ವ್ಯವಸ್ಥೆ ಇತ್ತು. ನಮಗೆ ನಮ್ಮ ಸಮಾಜದ ಒಂದು ಯಾರೋ ಸ್ವಲ್ಪ ಪಾಪ ತಿಳಿಲಾರದೆ ಒಂದು ಮುಗ್ಧರು ಇರ್ಬೋದು, ಮಾಡಿರ್ಬೋದು. ಅವರ ಹಿಂದೆ ಇರುವವರು ಯಾರು? ಅದು ಬಿ ಜೆ ಪಿಯ ನಾಯಕರು. ಅರ್ಲಿ ಮಾರ್ನಿಂಗ್ ಮೂರ್ತಿ ಭಗ್ನ ಆಗಿದ ಮುಂಜಾನೆ ಫಸ್ಟ್ ಕಾಲು ಆ ಶಿವರಾಜ್ ಅನ್ನುವಂಥ ವ್ಯಕ್ತಿ ಮಣಿಕಂಠ ರಾಠೋಡ್ ಈತನಿಗೆ ಫೋನ್ ಮಾಡ್ತಾನೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅವರು ಸಿ ಸಿ ಟಿ ವಿನಲ್ಲಿ ಬರಲಾರ್ದಕ್ಕೆ ಅವ್ರು ಏನು ಮಾಡಿದ್ರು, ಒಂದು ಒಂದು ಡಾಗ್ ಸ್ಕ್ವಾಡ್ ತೊಗೊಂಡೋಗಿ ನೈಸಾಗಿ ಅವ್ರಲ್ಲಿ ಕ್ಯಾಪ್ಚರ್ ಮಾಡ್ಬೇಕು ಮಾಡಿದ್ದು.
थोड़ा ಹಿಂದಕ್ಕೆ ಬರ್ರಿ.
ಈಗ ಪೊಲೀಸರು ಮಾಡಿದ್ದು ತಪ್ಪಂತೀರ? ಆಯಿತು, ಯಾವುದೇ ವಿಷಯ ಎಲ್ಲೇ ಏನಾದ್ರೂ ನಮ್ಮ ಅಭಿವೃದ್ಧಿ ಪರ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಸುಪುತ್ರ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಪ್ರತಿಯೊಂದಕ್ಕೂ ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು, ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು. ಅಂದ್ರೆ ಯಾರು ಏನು ತಪ್ಪು ಮಾಡಲಿ, ಎಲ್ಲೇ ಒಂದು ನ್ಯಾಚುರಲ್ ಡೆತ್ ಐತನ ಅದು ಅನ್ಯಾಚುರಲ್ ಡೆತ್ ಅನ್ನೋದು, ಸ್ಟ್ರೈಕ್ಗಳು ಮಾಡೋದು. ಆಮೇಲೆ ಇಲ್ಲೇ ಸಲ್ಲದ ಪ್ರಕರಣಗಳಿಗೆಲ್ಲ ಇವರಿಗೆ ಇವ್ರ ತಪ್ಪಿಂದೇ ಆಯಿತು, ಇವ್ರ ತಪ್ಪಿಂದೇ ಆಯಿತು, ಪ್ರಿಯಾಂಕ್ ಖರ್ಗೆ ಅವ್ರ ತಪ್ಪಿಂದೇ ಆಯಿತು. ಆಮೇಲೆ ಏನಾಗ್ತಾವವು ಅವು ಮುಂದೆ ಇನ್ವೆಸ್ಟಿಗೇಷನ್ ಆದ ನಂತರ ಏ ಇಲ್ಲ ಇಂಥವ್ರು ಮಾಡಿದ್ರು ಅಂತ ಆರೋಪಿಗಳು ಸಿಗ್ತಾ ಇದ್ದಾರೆ. ಈ ಒಂದು ಬಿ ಜೆ ಪಿಯ ನಾಯಕರ ಒಂದು ಕೈವಾಡ ಈ ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚೋದು, ಅವರ ರಾಜಕೀಯ ನಡೆದಿದ್ದೇ ಇದರ ಮೇಲೆ. ಏನಂತಂದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂಥೇಳಿ ಮಾಡಿ ಅವರು ಹಿಂದೂ ಮತ್ತು ಮುಸ್ಲಿಂ ಜನಾಂಗರು ಜಗಳ ಆಡ್ತಾ ಇರಬೇಕು, ಆ ಓಟುಗಳನ್ನು ಒಂದು ಸೈಡ್ ಮಾಡ್ಕೊಳ್ಳೋ ಸಲುವಾಗಿ ಈ ಥರ ಮಾಡ್ತಾರಂತ ಇದು ಜಗಜ್ಜಾಹೀರಾದಂಥ ಮಾತು. ಜಗಳ ಹಚ್ಚುವ ಕೆಲಸ ಆ ಊರಲ್ಲೂ ಆಗಿತ್ತು.
ಆ ಊರಲ್ಲಿ ಆಗಿ ಅಲ್ಲಿ ಒಬ್ಬ ಎಸ್ ಟಿ ಸಮಾಜದ ಹುಡುಗ, ಅವನ ಮೇಲೆ ಡೌಟ್ ಬರುವಂಗೆ ಮಾಡಿದ್ರು. ಇನ್ನೊಬ್ಬ ಮುಸ್ಲಿಂ ಸಮಾಜದ ಕೆಲವರಿಗೆ ಅವ್ರ ಮೇಲೆ ಬರುವಂಗೆ ಮಾಡಿದ್ರು. ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಇವತ್ತಿನ ದಿವಸ ಅವ್ರು ಮಾಡಿರುವಂತಹ ಕಾರ್ಯಕ್ಕೆ ಇವತ್ತಿನ ದಿವಸ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಂತಂದ್ರೆ ಕೆಲಸ ಮಾಡ್ದ ಮಾಡಿದಕ್ಕೆ ನಾವು ಅದಕ್ಕೆ thanks ಹೇಳ್ಬೇಕು. ಅವರು ಅತಿ ಸೂಕ್ಷ್ಮವಾದ ಇಂಥ ವಿಷಯಗಳಲ್ಲಿ ಯಾವುದೇ ಒಂದು ಗಡಬಡ ಮಾಡೋದು, ಅರ್ಜೆಂಟ್ ಮಾಡಿ ಯಾರಿಗಾರ ಕ್ಯಾಪ್ಚರ್ ಮಾಡೋದು, ಸುಮ್ಮ ಸುಮ್ಮನೆ ಯಾರ ಮೇಲೆ ಆರೋಪ ಮಾಡೋದು ಅವ್ರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ ಒಳ್ಳೆಯ ನಂಬಿಕೆ ಇದೆ, ಅದೇ ಥರ ಅವರು ನಡ್ಕೊಂಡಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಹೇಳ್ತೀನಿ, ನೀವು ಅಭಿವೃದ್ಧಿ ಮಾಡಿ ಹೆಸರು ಮಾಡ್ಕೋರಿ. ಜಾತಿಗಳಲ್ಲಿ ಜಗಳ ಹಚ್ಚಿಗೆಸಿಂದ ನೀವು ಏನದಲ್ಲ ರಾಜಕೀಯ ಮಾಡೋದು ಮಾಡಬೇಡ್ರಿ. ಅದ್ರಲ್ಲಿ ಏನು ಸಿಗ್ತದ? ಒಳ್ಳೇದಾಗಬೇಕು, ಜನಪರವಾದ ಕಾರ್ಯಗಳನ್ನು ಮಾಡಿರಿ. ನಮ್ಮ ಪ್ರಿಯಾಂಕ ಖರ್ಗೆ ಅವರು ಪ್ರತಿಯೊಂದು ಇದೇ ತಾಲೂಕಾ ಚಿತ್ತಾಪುರ ಹೆಂಗಿತ್ತು, ಅವರು ಕೈ ಮ್ಯಾಗ ತೊಗೊಂಡ ನಂತರ ಎಷ್ಟು ಡೆವಲಪ್ ಆಗ್ಯದ. ಕಣ್ಣಿನಂದ್ರೆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕಣ್ಣಿನ
ಕಾಣುವಂತೆ ನಿಮ್ಮ ಪತ್ರಿಕಾ ಪತ್ರಿಕೆಯ ನಮ್ಮ ಬಂಧುಗಳಿಗೂ ಇದು ಗೊತ್ತು. ಕಣ್ಣಿಗೆ ಕಾಣುವಂತಹ ಅಭಿವೃದ್ಧಿ ಪರ ಕೆಲಸಗಳು ಅವ್ರು ಮಾಡಿದ್ದಾರೆ.
ಅವ್ರು ಮಾಡಿದ ಕೆಲಸಗಳೇ ಮಾತಾಡ್ತಾವ, ನಾವ್ ಹೇಳೋದೇ ಬೇಕಾಗಿಲ್ಲ.
ಹಾ ಹಾ ಅವರು ಮಾಡಿದ ಈಗ ನಮ್ಮ ನಮ್ಮ ನಾಯಕರು, ಕಾಂಗ್ರೆಸ್ ಪಾರ್ಟಿಯ ನಾಯಕರು ಮಾಡಿರುವಂತಹ ಏನು ಕೆಲಸಗಳವಲ್ಲ ಅವೇ ಇವತ್ತಿನ ದಿವಸ ನೀವು ಕಲಬುರಗಿ ಜಿಲ್ಲೆ ನೋಡ್ರಿ, ಕಲಬುರಗಿ ಹೆಡ್ ಕ್ವಾರ್ಟರ್ಸ್ ನೋಡ್ರಿ, ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗ್ಲಿ, ಧರಮ್ ಸಿಂಗ್ ಸಾಹೇಬ್ರಾಗ್ಲಿ, ಅವರು ಮಾಡಿರುವಂತಹ ಏನು ಕೆಲಸಗಳೇ ಇವತ್ತಿನ ದಿವಸ ಮಾತಾಡ್ತಾವ. ದಯಮಾಡಿ ಭಾರತೀಯ ಜನತಾ ಪಕ್ಷದವ್ರಿಗೆ ಒಂದು ನಾವೊಂದು ವಿನಂತಿ ಅಂತ ತಿಳ್ಕೊರಿ. ನಾವೇನು ಪಾಪ ಅವ್ರಿಗೆ ಏನು ಹಂಗೆ ಹಿಂಗೆ ಹೇಳೋದಿಲ್ಲ, ವಿನಂತಿನೇ ಮಾಡ್ತೀವಿ. ನೀವು ಕೆಲಸ ಮಾಡಿ ಪ್ರೋಗ್ರೆಸ್ ಕೊಟ್ಟು ಓಟ್ಗಳು ತಗೋರಿ. ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚಿ ಓಟ್ ತಗೊಳ್ಳೋದು ಕೆಲಸ ಮಾಡಬೇಡ್ರಿ ಅನ್ನುವಂಥ ಒಂದು ವಿಷಯ.